ಜೈ ಶ್ರೀರಾಮ್. ಪಂಚೀಕರಣದ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ತುಂಬ ಸಂತೋಷ.
ತಮ್ಮ ಹೆಸರು ಹೇಳಬೇಕು.
ನನ್ನ ಹೆಸರು ಡಾಕ್ಟರ್ M R. Rukmini.
Doctor M R. Rukmini ಅವರು ಪಂಚೀಕರಣದ ಒಂದು ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ.
ಹೌದು.
ತಮಗೆ ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡ್ಬೋದಾ?
ಓ, ಮಾಡಿ ಮಾಡಿ, ಧಾರಾಳವಾಗಿ.
ಮಾಡಲಾ? ಓಕೆ. ಭೂಮಿಗೆ ಮೇದಿನಿ ಎಂಬ ಹೆಸರು ಏಕೆ ಬಂದಿತು? ಭೂಮಿಗೆ ಮೇದಿನಿ ಎಂಬ ಹೆಸರು ಏಕೆ ಬಂದಿತು?
ಮಧುಕೈಟಭ ಅಂತ ರಾಕ್ಷಸ ಇದ್ನಲ್ಲ, ಅವನ
ರಾಕ್ಷಸರು, ಮಧು ಮತ್ತು ಕೈಟಭ.
ಹಾಂ, ಮಧು ಮತ್ತು ಕೈಟಭ ರಾಕ್ಷಸ ಅವರ ದೇಹದಿಂದ ಪುಷ್ಟವಾದ್ದರಿಂದ ಅದಕ್ಕೆ ಮೇದಿನಿ ಅನ್ನೋ ಹೆಸರು ಬಂದಿದೆ.
ಅದಕ್ಕೆ ಭೂಮಿಗೆ ಮೇದಿನಿ ಅಂತ ಹೆಸರು ಬಂತು.
ಹಾಂ
ಮಧು ಕೈಟಭರೆಂಬ ರಾಕ್ಷಸರ ಮೇಧಸ್ಸಿನಿಂದ ಭೂಮಿಯು ಪುಷ್ಟವಾಗಿದ್ದರಿಂದ ಭೂಮಿ ಅಂತ ಹೆಸರು ಬಂತು.
ಹಾಂ, ಕರೆಕ್ಟ್, ಹೌದು ಹೌದು. ಹಾಂ ಹಾಂ ಹಾಂ, ನಮಸ್ಕಾರ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ. ಭೂಲೋಕದ ಮೇಲೆ ಇರುವ ಆರು ಊರ್ಧ್ವ ಲೋಕಗಳು ಒಂದರ ಮೇಲೊಂದರಂತೆ, ಆರು ಊರ್ಧ್ವ ಲೋಕಗಳು ಒಂದರ ಮೇಲೊಂದರಂತೆ ಯಾವ ಆಕಾರದಲ್ಲಿ ಸ್ಥಿತವಾಗಿರುತ್ತವೆ ಅಂತ ಹೇಳ್ತಾರೆ?
ಛತ್ರಾಕಾರ, ಛತ್ರಾಕಾರ ಸ್ಥಿತಿಯಲ್ಲಿರುತ್ತದೆ.
ಛತ್ರಾಕಾರದ ಸ್ಥಿತಿಯಲ್ಲಿರುತ್ತದೆ.
ಹೌದು,
ಸರಿಯಾದ ಉತ್ತರ. ಇನ್ನು ತಮಗೆ ಮೂರನೇ ಪ್ರಶ್ನೆ. ಇದರಲ್ಲಿ ತಮಗೆ ಕೇಳ ಮೂರನೇ ಪ್ರಶ್ನೆ ಕೇಳಲ ತಮಗೆ?
ಕೇಳಿ ಕೇಳಿ.
ಕೇವಲ ಸೃಷ್ಟಿಯನ್ನು
ಹ್ಞೂ,
ವಿವರಿಸಲು ಸುಲಭವಾದ ಒಂದು ದೃಷ್ಟಾಂತವನ್ನು ಕೊಡ್ರಿ.
ಮಣ್ಣಿನಿಂದ ಮಡಿಕೆ ಮಾಡೋದು ಸುಲಭ, ಅದು ಸುಲಭ.
ಮಣ್ಣಿನಿಂದ ಮಡಿಕೆ ಮಾಡೋದೇನಿದೆಯಲ್ಲ ಅದೇ ದೃಷ್ಟಾಂತ. ಹೌದೌದು, ಸರಿಯಾದ ಉತ್ತರ.
ಹಾಂ,
ಸೃಷ್ಟಿಯನ್ನು ವಿವರಿಸಲಿಕ್ಕೆ ಒಂದು ದೃಷ್ಟಾಂತ ಅಲ್ವಾ
ಹೌದೌದು.
ಕೇವಲ ಸೃಷ್ಟಿಯನ್ನು.
ಇದು?
ಹ್ಞೂ ಹ್ಞೂ.
ಕೇವಲ ಸೃಷ್ಟಿ. ಇನ್ನು ತಮಗೆ ಕೊನೆ ಪ್ರಶ್ನೆ.
ನಾಲ್ಕನೇ ಪ್ರಶ್ನೆ ಅಷ್ಟೆ.
ಆಕಾಶಭೂತಕ್ಕೆ ಇರುವ ಸ್ವಭಾವ ಯಾವುದು? ಆಕಾಶಭೂತಕ್ಕೆ ಇರುವ ಸ್ವಭಾವ ಯಾವುದು?
ಬೈಲತ್ವ ಅಂತಾನ. ಒಂದು ನಿಮಿಷ, ಅವಕಾಶ ದತ್ತ ಏನೋ ಬಂತು.
ಹಾಂ ಹೇಳಿ.
ಅವಕಾಶ ದತ್ತ ಅಂತ. ಆಕಾರ
ಅವಕಾಶ ದತ್ತ. ಹೌದೌದು, ಅವಕಾಶ
ದತ್ತ.
ಅವಕಾಶತ್ವ
ಪ್ರದತ್ವ. ಆಕಾಶ
ಹಾಂ, ಸಾರಿ ಸಾರಿ, ಬೈಲತ್ವ,
ಪರದತ್ವ.
ಅವಕಾಶ ಪ್ರದತ್ವ, ಬೈಲತ್ವ. ಹೌದು, ಸರಿಯಾದ ಉತ್ತರ.
ಬೈಲತ್ವ.
ಹಾಂ.
ಬೈಲತ್ವ. ಅದನ್ನ ಏನಂತಾರೆ ಅಂದ್ರೆ ಅವಕಾಶ ಪ್ರದತ್ವ ಅಂತ ಹೇಳ್ತಾರೆ.
Okay okay
ಈಗ ತಮಗೆ ಐದನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ ನಾನು.
okay.
ಐದನೇ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಇದರಲ್ಲಿ ವಿಶೇಷತೆ ಏನಂದ್ರೆ ಪಂಚೀಕರಣದಲ್ಲಿ 5 ಪ್ರಶ್ನೆ ಕೇಳೋದು.
ಹ್ಞೂ.
5 ಪ್ರಶ್ನೆ, ಯಾಕೆಂದ್ರೆ ಎಲ್ಲ ಪಂಚ ಪಂಚ ಅಂತ ಬರುತ್ತಲ್ವಾ, ಅದರಿಂದ 5 ಪ್ರಶ್ನೆಗೆ ಉತ್ತರವನ್ನು ತಾವು ಹೇಳಬೇಕು.
ಓ, ಫೈನ್ ಫೈನ್. ಹ್ಞೂ. ಓ, ತುಂಬ ಸಂತೋಷ.
ಓಕೆ, ಐದನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಕೊನೆ ಪ್ರಶ್ನೆ, ನೇತ್ರದಲ್ಲಿರುವ ಅಭಿಮಾನಿ ದೇವತೆಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿರಿ. ನೇತ್ರದಲ್ಲಿರುವ ಅಭಿಮಾನಿ ದೇವತೆಗಳಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿ.
ನೋಡಿ, ಕಣ್ಣಲ್ಲಿ ಸೂರ್ಯ ಚಂದ್ರರು ಇರ್ತಾರೆ.
ಹಾ ಹಾ ಹ್ಮ್
ಆ ಸೂರ್ಯ ಚಂದ್ರರನ್ನು ನಾವು ಕೇಳ್ಕೋಬೇಕು, ಪ್ರಾರ್ಥನೆಯನ್ನು ಸಲ್ಲಿಸಬೇಕು.
ಹ್ಮ್ ಹ್ಮ್ ಹ್ಮ್
ಸೂರ್ಯಚಂದ್ರರೇ, ನಮಗೆ ಶ್ರೀಹರಿಯ ನಖಶಿಖಾಂತ ದರ್ಶನವನ್ನು ಮಾಡಿಸಿ ಅಂತ ಹೇಳಿ ಕೇಳ್ಕೊಳ್ಳೋದಿದೆಯಲ್ಲ, ಅದೇ ಒಂದು ಪ್ರಾರ್ಥನೆ.
ಹಾ ನಖಶಿಖಾಂತ ಪರಮಾತ್ಮನ ದರ್ಶನವನ್ನ ಕೊಡ್ರಿ ಅಂತ.
ಹೌದು.
ಅಂದ್ರೆ ನೇತ್ರದಲ್ಲಿದ್ದಂಥ ಚಂದ್ರ ಸೂರ್ಯಾದಿಗಳಿರ ಅಂತ ಕೇಳ್ತಾರಲ್ಲಿ ಅಲ್ವಾ, ಶ್ರೀಹರಿಮೂರ್ತಿ ನಖಶಿಖಾಂತ ನೋಡುವಂತೆ ಮಾಡಿರಿ.
ಹಾಂ, ಹೌದು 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 ಹೌದು. ಹ್ಞೂ.
ಸುಂದರಿಯ ಮಂದಿರಕ್ಕೆ ನಂದನ ಕಂದ, ನಂದನ ಕಂದ, ಬಂದನೋ ಗೋವಿಂದ ಚಂದದಿ ಆನಂದ. ಸುಂದರಿಯ ಮಂದಿರಕ್ಕೆ ನಂದನ ಕಂದ, ನಂದನ ಕಂದ, ಸುಂದರಾಕಾರ ನಂದ ಕಂದ ಗಂಭೀರ, ಇಂದು ವದನೆಯರ ಮುಖಗಳಂದ ನೋಡಿದ. ಸುಂದರಾಕಾರ ನಂದ ಕಂದ ಗಂಭೀರ, ಇಂದು ವದನೆಯರ ಮುಖಗಳಂದ ನೋಡಿದ. ತಂದ ಕುಸುಮ ಕರದಿಂದ ಮುಡಿಸಿದ, ತಂದ ಕುಸುಮ ಕರದಿಂದ ಮುಡಿಸಿದ, ಬಂದನೋ ಗೋವಿಂದನೋ ಅರವಿಂದ ನಯನ, ಅರವಿಂದ ನಯನ, ಬಂದನೋ ಗೋವಿಂದ ಚಂದದಿ ಆನಂದ. ಸುಂದರಿಯ ಮಂದಿರಕ್ಕೆ ನಂದನ ಕಂದ, ನಂದನ ಕಂದ. ಅಂಥ ಒಂದು ದಿವ್ಯ ಮೂರ್ತಿಯನ್ನ ಪರಮಾತ್ಮನನ್ನ ನಖಶಿಖಾಂತ ನೋಡುವಂಥ ಭಾಗ್ಯ ಕೊಡು ಅಂತ ಹೇಳ್ಬಿಟ್ಟು ಇಲ್ಲಿ ವಾದಿರಾಜರು ಕೇಳ್ಕೊತಾ ಇದ್ದಾರಲ್ವಾ.
ದರ್ಶನ. ಹಾಂ
ಇದರಲ್ಲಿ ಪಂಚೀಕರಣದಲ್ಲಿ ವಿಶೇಷತೆ.
ಹಾಂ.
ಅದಕ್ಕೆ ಕೊನೆಯಲ್ಲಿ ಏನು ಹೇಳಬೇಕು? ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ಹಯಗ್ರೀವಾಯ ನಮಃ ಅಂತ ಹೇಳಿ ನಾವು ಈ ಕಾರ್ಯಕ್ರಮಕ್ಕೆ ಬಂದು ತಾವು ಎಲ್ಲ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ಹೇಳಿ ಎಲ್ಲ ವೀಕ್ಷಕರಿಗೆ ಸಂತೋಷವನ್ನು ಕೊಟ್ಟಿದ್ದೀರಾ.
ಹ್ಞೂ.
ತಮಗೆ ಸ್ವಾಗತ. ಇದು ಧನ್ಯವಾದಗಳು ತಮಗೆ.
ಎಲ್ಲ ಈ ಗುರುಗಳು, ಎಲ್ಲ ಗುರುಗಳು ಮತ್ತು ತಮ್ಮೆಲ್ಲರ ಒಂದು ಅನುಗ್ರಹ, ಆಶೀರ್ವಾದ.
ಎಲ್ಲರೂ ಸೇರಿದ್ರೇ ಆಗೋದು ರಥೋತ್ಸವ.
ಹಾಂ, ಮತ್ತು ಬಹಳ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದೀರಾ ನೀವು. ಬಹಳ ಸೊಗಸಾಗಿ ಹಾಡಿದ್ರಿ.
ಧನ್ಯವಾದಗಳಮ್ಮ, ಧನ್ಯವಾದಗಳು.
ಒಳ್ಳೆ ಮಧುರವಾದ ಇಂಪಾದ ಗಾಯನ ಕೇಳಿ ಖುಷಿಯಾಯಿತು, ಕೇಳಿ ಖುಷಿಯಾಯಿತು.
ಅವನು ಕೊಟ್ಟಿದ್ದು ಅವನಿಗೆ ಅರ್ಪಣೆ. ಓಕೆ.
ಭಗವಂತ ನಿಮ್ಮೆಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ಹರೇ.